ಮಹಾಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ನಾನು ಸಂಗೀತ ಶೆಟ್ಟಿ. ಚಳಿಗಾಲದಲ್ಲಿ ಸ್ವಲ್ಪ ಖಾರ ಖಾರವಾಗಿ ಕರಿದ ತಿಂಡಿಯನ್ನ ತಿನ್ಬೇಕು ಅನ್ಸಿದ್ರೆ ಒಮ್ಮೆ ಕಡಲೆಬೇಳೆ ವಡೆಯನ್ನ ಟ್ರೈ ಮಾಡಬಹುದು. ಮಾಡೋ ವಿಧಾನ ತುಂಬಾನೇ ಸರಳ. ನಾನೀಗ ಅರ್ಧ ಕೆಜಿ ಕಡಲೆಬೇಳೆಯನ್ನ 3 ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ಜೊತೆಗೆ 9 ಹಸಿರು ಮೆಣಸಿನಕಾಯಿ, ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪು, 1 ಹಿಡಿ ಕರಿಬೇವು, 5 ಈರುಳ್ಳಿ, 3 ಮೀಡಿಯಂ ಗಾತ್ರದ ಬೆಳ್ಳುಳ್ಳಿಯನ್ನ ತಗೊಂಡಿದ್ದೀನಿ. ಈಗಾಗಲೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಟುಕೊಂಡಿದ್ದೀನಿ. ನಾನೀಗ ಬೆಳ್ಳುಳ್ಳಿಯನ್ನ ಸಿಪ್ಪೆ ತೆಗೆದು ಮೆಣಸಿನಕಾಯಿ, ಕರಿಬೇವಿನ ಜೊತೆ ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ತಿದ್ದೀನಿ. ನೆನೆಸಿದ ಕಡಲೆಬೇಳೆಯನ್ನು ಕೂಡ ಸಣ್ಣಗೆ ರುಬ್ಬಿಕೊಳ್ಬೇಕು. ಎಲ್ಲ ರುಬ್ಬಿಕೊಂಡ ಬಳಿಕ ರುಚಿಗೆ ತಕ್ಕಷ್ಟು ಉಪ್ಪು, ವಡೆ ಗರಿಗರಿಯಾಗೋಕೆ 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮತ್ತೊಂದು ಕಡೆ ಬಾಣಲಿಗೆ ಎಣ್ಣೆ ಹಾಕಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ನಂತರ ಕಲಸಿದ ಹಿಟ್ಟನ್ನ ಉಂಡೆ ಮಾಡಿಕೊಂಡು ತಟ್ಟಿ ಕಾದ ಎಣ್ಣೆಯಲ್ಲಿ ಹಾಕಿ ಕರಿತಿದ್ದೀನಿ. ಪದೇ ಪದೇ ಮಗುಚಿಕೊಳ್ಳುತ್ತಾ ಇದ್ರೆ ವಡೆ ಸಿಯೋದಿಲ್ಲ. ವಡೆ ಬ್ರೌನ್ ಕಲರ್ ಬಂದ ಬಳಿಕ ಎಣ್ಣೆಯೊಳಗಿಂದ ತೆಗೆಯಬೇಕು. ಈಗ ರುಚಿಯಾದ, ಗರಿಗರಿಯಾದ, ಖಾರವಾದ ಕಡಲೆಬೇಳೆ ವಡೆ ತಿನ್ನೋದಕ್ಕೆ ಸಿದ್ಧವಾಯಿತು. ಇನ್ಯಾಕ್ ತಡ, ನೀವು ಕೂಡ ಟ್ರೈ ಮಾಡಿ.